ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಕರ್ಮ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು.
ಸೇರಿಕೊಂಡು ಈ ಒಂದು ಗುರುವಂದನ ಕಾರ್ಯಕ್ರಮವನ್ನ ಮಾಡೋದಾಗಿ ಡಿಸೈಡ್ ಮಾಡಿದ್ವಿ. ಎಲ್ಲ ವಿದ್ಯಾರ್ಥಿಗಳು ಇದನ್ನ ಬಂದಿದ್ದೀರಾ, ಅದಕ್ಕೆ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಮೊಟ್ಟ ಮೊದಲಿಗೆ ಚಪ್ಪಾಳೆ ಹೊಡೆಯುವ ಮುಖಾಂತರ ಎಲ್ಲ ಗುರುವೃಂದಕ್ಕೂ ಧನ್ಯವಾದಗಳನ್ನು ತಿಳಿಸಬೇಕು. ಜೋರಾದ ಚಪ್ಪಾಳೆ ಹೊಡೆಯುವ ಮುಖಾಂತರ.
ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಆರಂಭ ಮಾಡಿದ ನಮ್ಮೆಲ್ಲ ಗುರುವೃಂದರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಶ್ರೀಮತಿ ಸುಧಾರಾಣಿ ಮೇಡಮ್, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಸುಧಾರಾಣಿ ಮೇಡಮ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಮುಖಾಂತರ. ನಂತರ ಬಸಯ್ಯ ಮಠಪತಿ ಸರ್ ಅವರು ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಧನ್ಯಕುಮಾರ್ ಮೈನಾರ್ ಸರ್, ನಮ್ಮ ನೆಚ್ಚಿನ ಗುರುಗಳಾದ ಧನ್ಯಕುಮಾರ್ ಮೈನಾರ್ ಸರ್ ಅವರಿಗೂ ಸ್ವಾಗತವನ್ನು ಕೇಳ್ತೇವೆ. ತದನಂತರ ಸೋನಾ ಈಶ್ವರ್ ಮೇಡಮ್ ಅವರು, ಅವರಿಗೂ ತುಂಬ ಹೃದಯದ ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ. ನಂತರ ನಮ್ಮೆಲ್ಲ ನೆಚ್ಚಿನ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿ ಹೊಂದಿದಂತ ಬಸವರಾಜ್ ಹಡಪಾದ್ ಸರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಂತರ ನೆಚ್ಚಿನ ಶಿಕ್ಷಕರಾದ ದೈಹಿಕ ಶಿಕ್ಷಕರಾದ ಪ್ರಮೋದ್ ಕುಮಾರ್ ಸರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಅದಾದ ನಂತರ ದೇವರಾಜ್ ಬುಳ್ಳಾ ಸರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ನಂತರ ಶಕುಂತಲಾ ಕೂಡಲ್ ಮೇಡಮ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಅದಾದ ನಂತರ ವಿದ್ಯಾವತಿ ಟೀಚರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಅದಾದ ನಂತರ ರಾಜವರ್ಧನ್ ಸರ್ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಅದಾದ ನಂತರ ಈಗ ಸೇವೆ ಸಲ್ಲಿಸುತ್ತಿರುವ ಬಸಮ್ಮ ಟೀಚರ್ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಇದಾದ ನಂತರ ಈಶ್ವರ್ ರಾವೂರ್ ಸರ್ ಅವರಿಗೂ ಕೂಡ ವಿಶೇಷ ಸ್ವಾಗತವನ್ನ ಕೋರಿ, ಇದನ್ನೆಲ್ಲ ಮೀರಿ ನಮ್ಮ ಸುರೇಶ್ ಸಹಾಯಕರಾಗಿ ಅವರದು ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಇದೆಲ್ಲದಕ್ಕಿಂತ ಮೀರಿ ಈ ಒಂದು ಸ್ಕೂಲನ್ನ ಅದ್ಭುತವಾಗಿ ಮಾರ್ಗದರ್ಶನ ಮಾಡುವಂತಹ ಸಮಂತ್ ಫಾಸ್ಟ್ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಸಮಂತ್ ಫಾಸ್ಟ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಧನ್ಯವಾದಗಳು. ಇದಾದ ನಂತರ ಕಾರ್ಯಕ್ರಮದ ಮೊದಲನೇ ಘಟ್ಟ. ಜೋರಾದ ಚಪ್ಪಾಳೆಯವರ ಮುಖಾಂತರ ಗುರುವೃಂದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಬೇಕು.
ನಿಂದ್ರ ನಿಂದ್ರ ಸದ. ಜೋರಾದ ಚಪ್ಪಾಳೆ ಹೊಡಿಬೇಕು ಎಲ್ರು. ಓಪನ್ ಮಾಡು ಕುಮಾರ್, ಓಪನ್ ಮಾಡ. ವಿಶೇಷವಾದಂತ ಕಾಳಜಿ, ವಿಶೇಷವಾದಂತ ಜೋರಾದ ಚಪ್ಪಾಳೆ ಹೊಡಿಬೇಕ್ರಿ.
ಇಲ್ಲಿ ನೆರೆದಂಥ ಎಲ್ಲ ಶಿಕ್ಷಕ ವೃಂದಕ್ಕೂ ಮತ್ತು ಇಲ್ಲಿ ನೆರೆದಂಥ ನನ್ನ ಎಲ್ಲ ಗೆಳೆಯ ಬಳಗಕ್ಕೂ ಮತ್ತು ನಾವು ಇಲ್ಲಿ ಚೆನ್ನಾಗಿ ಒಳ್ಳೆಯ ಶಿಸ್ತಿನಿಂದ ಶಾಲೆ ಕಲಿಯಕ್ಕೆ ಸಹಾಯ ಮಾಡಿದಂಥ ಎಲ್ಲ ನಮ್ಮ ಸುರೇಶ್ ಅಣ್ಣ ಅವ್ರಿಗೂ ಎಲ್ಲ ಒಂದು ವೃಂದಕ್ಕೂ ನಾನು ನಮಸ್ಕರಿಸ್ತಾ ಒಂದೊಂದು ಸ್ವಲ್ಪ ನಮ್ಮ ದಿನಗಳನ್ನು ಸ್ವಲ್ಪ ನೆನೆಸ್ಬೇಕು. ನೆನೀತಾ ಒಂದು ಕೆಲವೊಂದು ಶಿಕ್ಷಕರ ಬಗ್ಗೆ ನಾನು ಏನೋ ನೆನಪಿಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹೇಳ್ಬೇಕಂತ ಬಂದಿದ್ದೀನಿ. ಯಾಕಂದ್ರೆ ಬಹಳ ಖುಷಿ ಆಗ್ತದೆ ಈ ಒಂದು ವೇದಿಕೆ ಮತ್ತೆ ಮತ್ತೆ ನಮ್ಮ ಜೀವನದೊಳಗೆ ಬರ್ತದಿಲ್ಲೋ ಗೊತ್ತಿಲ್ಲ. ನಾನು ವಿಶ್ ಮಾಡ್ತೇನೆ ಮತ್ತೆ ಬರ್ಬೇಕು ಈ ಒಂದು ದಿನಗಳಂತ.
ತುಂಬಾ ನೆನೀತೀನಿ. ಯಾವತ್ತೇ ಕಾಲ್ ಮಾಡಿದ್ರು, ಯಾರ ಜೊತೆನೆ ಮಾತಾಡ್ಬೇಕಾದ್ರು ವಿದ್ಯಾ ಮೇಡಮ್ ಅವ್ರು ಇಲ್ಲ ಅಲ್ಲೇ ಇದ್ದಾರೋ, ಎಲ್ಲಿ ಕೆಲಸ ಮಾಡ್ತಿದಾರೋ ಅಂತ ನಾವು ನೆನೆಸ್ತಿದ್ವಿ. ಸೊ ಅದಾದ್ಮೇಲೆ ಇಂಗ್ಲೀಷ್ ಮೇಡಮ್ ಅವರು ನಮ್ಗೆ ಇಂಗ್ಲೀಷ್ ಕಲಿಸ್ಕೊಟ್ರು. ಸೊ ಅವ್ರನ್ನೂ ತುಂಬಾ ನೆನಿತೀನಿ. ಯಾಕಂದ್ರೆ ಇವತ್ತು ನಾವು ಒಂದು MNC ಕಂಪ್ನೀಸ್ಗಳಾಗ್ಲಿ ಕೆಲವರು ಒಳ್ಳೆ ಒಳ್ಳೆ ಸ್ಥಾನದಲ್ಲೇ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಒಳ್ಳೆ ಕಮ್ಯುನಿಕೇಶನ್ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರನ್ನೂ ತುಂಬಾ ಶಕುಂತಲಾ ಮೇಡಮ್ ಅವ್ರನ್ನೂ ಕೂಡ ನಾನು ಸ್ಮರಿಸ್ತೀನಿ ಇಲ್ಲಿ. ಅದಾದ್ಮೇಲೆ ಇಂಗ್ಲೀಷ್ ಮೀಡಿಯಂ ಅಲ್ಲಿ ಕೆಲಸ ಮಾಡಿದ್ದಾರೆ ಕೆಲವೊಂದು ಟೀಚರ್ಸ್ಗಳು, ಅವರು ನಮ್ಗೆ ಅವಾಗ ಅವಾಗ ಬಂದು ಕ್ಲಾಸ್ ತಗೊಂಡಿದ್ದಾರೆ. <laughs> ತುಂಬಾ ಕ್ಲಾಸ್ ತಗೊಂಡಿಲ್ಲ, ಬಟ್ ಇಲ್ಲಿ ಇಂಗ್ಲೀಷ್ ಸ್ಟೂಡೆಂಟ್ಸ್ ಗಳಿದ್ರೆ ಅವ್ರನ್ನೂ ಅವ್ರನ್ನ ಸ್ಮರಿಸ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಈಶ್ವರ್ ಸರ್ ಅವ್ರನ್ನ ನಾನು ನೆನೆಸ್ತಾ ಇದ್ದೀನಿ ಇಲ್ಲಿ. ಈಶ್ವರ್ ಸರ್ನ ಏನಕ್ಕೆ ನೆನೆಸ್ತಾ ಇದ್ದೀನಿ ಅಂದ್ರೆ, ಈ ನಮ್ ಜಸ್ಟ್ ಒಂದ್ ಫೋರ್ತ್ ಸ್ಟ್ಯಾಂಡರ್ಡ್ ಅನ್ನೋ ಇದ್ವಿ ನಾವು. ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಎವ್ರಿ ಡೇ ಒಂದೊಂದು ಕತೆಗಳನ್ನ ಹೇಳ್ತಿದ್ರು ನಮ್ಗೆ, ಒಂದೊಂದು ಕತೆಗಳು ಹೇಳ್ತಾ ಇದ್ರು. ನಾವು ಅವ್ರ ಪಾಠಗಳು ಕೇಳ್ತಾ ಇದ್ವಿ, ಅದ್ರ ಜೊತೆ ಅವ್ರ ಕತೆಯನ್ನ ಮಿಕ್ಸ್ ಮಾಡಿ ನಾವು ಪಾಠ ಮಾಡ್ತಿದ್ರು. ಗೊತ್ತಿಲ್ಲ ಇವತ್ತು ಯಾವ ಶಿಕ್ಷಕರು ಯಾವ ತರ ಪಾಠ ಮಾಡ್ತಿದ್ರು ಗೊತ್ತಿಲ್ಲ. ಎವ್ರಿ ಡೇ ಒಂದೊಂದು ಒಳ್ಳೆ ಒಳ್ಳೆ ಕತೆಗಳು ಹೇಳ್ತಾ ಇದ್ರು. ಅದು ಒಂದು ಮಾದರಿ, ಅದರಿಂದ ಏನು ಉಪಯೋಗ ಅನ್ನೋ ಸಂದೇಶ ಕೊಟ್ಟು ಹೋಗ್ತಿದ್ರು. ನಾವು ಅವ್ರು ಬರ್ತಾ ಇದಾರೆ ಅಂದ್ರೆ ಇವತ್ತೇನೋ ಹೊಸ ಸ್ಟೋರಿ ಹೇಳ್ತಾರ ಅಂತ ಮಿಸ್ ಮಾಡ್ತಿದ್ವಿ. ಸೊ ಇವತ್ತೂ ಎಲ್ಲೇ ಒಂದು ಸ್ಟೋರಿಗಾರ ಯಾರಾದ್ರೂ ಹೇಳ್ತಿದಾರ ಅಂದ್ರೆ ನಮಗೂ ಒಬ್ರು ಶಿಕ್ಷಕರಿದ್ರು, ಅವ್ರೊಂದು ಸ್ಟೋರಿ ಹೇಳ್ತಿದ್ರು ಅನ್ನೋದಕ್ಕೆ ಅವರು ಒಂದು ಮಾರ್ಗದರ್ಶಕ, ಅವ್ರನ್ನು ನೆನೆಸ್ತೀವಿ. ಅದಾದ್ಮೇಲೆ ಮತ್ತೆ ಒಂದು ಲಾಸ್ಟಿಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ ಅವ್ರು PT sir ಅಂತ ನಮ್ಗೆ ಜಾಯಿನ್ ಆದ್ರು. PT sir ನಾನು ಆಕ್ಚುಲಿ ಒಂದು ನೆನಪಿಸ್ತೀನಿ, ಬಹುಶಃ ನಿಮ್ಗೆ ನೆನಪು ಇದೆಯೋ ಗೊತ್ತಿಲ್ಲ. PT sir ನನ್ ನೆನಪಾಗಕ್ ರೀಸನ್ ಏನಪ್ಪಾ ಅಂದ್ರೆ, ಎಲ್ಲೇ ಒಂದು ಪೆನ್ ತಗೊಳಕ್ ಹೋಗ್ಬೇಕಾದಾಗ ಅವ್ರು ನೆನಪಾಗ್ತಿದ್ರು ನನಗೆ. ಯಾಕ ಯಾವಾಗ ನಮ್ಮ ಹತ್ರ ಒಂದು ಪೆನ್ ಇರ್ಲಿಲ್ಲ ಅಂದ್ರೆ ಅವ್ರ ಹತ್ರ ಹೋಗಿ ಪೆನ್ ತಗೊಂಡ್ಬರ್ತಿದ್ವಿ. ಬಹುಶಃ ಎಷ್ಟು ಜನಕ್ಕೆ ನನಗೂ ನೆನಪಿದೆಯೋ ಗೊತ್ತಿಲ್ಲ, ಅವ್ರ ಹತ್ರ ಪೆನ್ಸ್ಗಳು ಸಿಕ್ಕಾಪಟ್ಟೆ ಇರ್ತಿದ್ವು. ಅದು ಬಹುಶಃ ನಾನು ಇನ್ನೊಂದು ಸೀಕ್ರೆಟ್ ರಿವೀಲ್ ಮಾಡ್ತೀನಿ, ಅದು ಹೆಡ್ ಮಾಸ್ಟರ್ ಆಫೀಸ್ ಒಳಗಿರೋ ಪೆನ್ಗಳನ್ನ ಅವ್ರ ಬಳಿ ಬರ್ತಿದ್ವು, ಆ ಪೆನ್ಗಳನ್ನ ಸರ್ ಒಂದ್ ಸ್ವಲ್ಪ ಸರ್ ಪೆನ್ನು ಅಂದ್ರೆ ಸಾಕು ಕೊಟ್ಬಿಡ್ತಿದ್ರು, ತಗೊಂಡು ಹೋಗ್ತಿದ್ವಿ. ಸೊ ಒಳ್ಳೆಯ ಶಿಕ್ಷಕರು, ಅವ್ರನ್ನ ತುಂಬಾ ಪ್ರೇಯರ್ ಮಾಡಿಸೋ ಆಗ್ಲಿ ಶಿಸ್ತಾಗಿ ನಡೆಸ್ತಿದ್ರು. ಬಹಳ ಸಾಫ್ಟ್ ಸ್ವಭಾವ ಇರುವಂತ ಶಿಕ್ಷಕರು, ಎಲ್ಲೇ ನೋಡಿದಾಗ್ಲೂ ಬಹಳ ಖುಷಿ ಆಗ್ತದೆ ಅವ್ರ ಜೊತೆ ಮಾತಾಡ್ಬೇಕಂದ್ರೆ. ಅದಾದ್ಮೇಲೆ ನಾನು ಇನ್ನೊಬ್ರು ನೆನೆಸ್ಕೊಳ್ತೀನಿ. ಸ್ವಲ್ಪ ಇನ್ನು ಪ್ರೈಮರಿ 3ನೇ ಕ್ಲಾಸಿಗೆಲ್ಲ ಹಂಗೆ ಹೋದಾಗ ಧನ್ಯಕುಮಾರ್ ಸರ್ ಅಂತಿದ್ರು. ನಮ್ ಹಿಂದ್ಗಡೆನೆ ಕೂತಾರ ಅವರು. ಅವ್ರ ಹಿಂದ್ಗಡೆ ನಾವು ಜೀವನ ಪರ್ಯಂತ ನಮ್ ಹಿಂದೆ ಇದ್ದೇ ಇರ್ತಾರಂತ ಹಿಂದ್ಗಡೆ ಇದಾರ ಅವರು. <laughs> ಬಹಳ ಖುಷಿ ಆಗ್ತದೆ. ಧನ್ಯಕುಮಾರ್ ಸರ್ ಏನ್ ಮಾಡ್ತಿದ್ರು ಅಂದ್ರೆ, ಎಲ್ಲೇ ಯಾರಿಗಾದ್ರೂ ಕಪಾಳ ಹೊಡಿತಿದ್ದು ಯಾರಾದ್ರೂ ಸೀನ್ ನೋಡಿದ್ರೆ ನನಗೆ ನೆನಪಾಗ ಧನ್ಯಕುಮಾರ್ ಸರ್. ಫೇರ್ ಬರ್ದಿರ್ಲಿಲ್ಲ, ಕ್ಲಾಸ್ ನೋಡಿ ಬರ್ದಿರ್ಲಿಲ್ಲಪ್ಪ ಅಂದ್ರೆ ಅವ್ರು ಎಲ್ಲೇ ಹೊಡಿತಿರ್ಲಿಲ್ಲ, ಕಪಾಳ ಕೊಡ್ತಿದ್ರು. ಗಾಂಧೀಜಿಯವ್ರು ಏನ್ ಮಾತಾಡ್ತಿದ್ರು, ಇನ್ನೊಂದ್ ಕಪಾಳ್ ಕೊಡು, ಇನ್ನೊಂದ್ ಕಪಾಳ್ ಕೊಡು ಅಂತ ಹೇಳಿದಾಗನು ಅವ್ರ ಹೆಸರೇ ನೆನಪು ಬರೋದು ನನಗೆ ಧನ್ಯಕುಮಾರ್ ಸರೇ ನೆನಪು ಬರ್ತದೆ, ಬೇರೆ ಎಲ್ಲಿ ಬರಂಗಿಲ್ಲ. ಅದಾದ ಮೇಲೆ ಇನ್ನೂ ಕೆಲವೊಂದು ಜೇಮ್ಸ್ ಸರ್ ಅಂತ ಇದ್ರು, ಅವರು ನಮ್ಗೆ ಸೈನ್ಸ್ ಹೇಳ್ಕೊಡ್ತಿದ್ರು. ಆಮೇಲೆ ಚನ್ಮಯ ಸರ್ ಅಂತ ಒಬ್ರು ಇದ್ರು, ಅವರು ನಮ್ಗೆ ಮ್ಯಾಥ್ಸ್ ಹೇಳ್ಕೊಡ್ತಿದ್ರು. ನಮ್ಗೆ ಸೀನಿಯರ್ ಬ್ಯಾಚಿಗೆ ಅವ್ರು ಹೇಳಿದ್ರು, ನಮ್ಗೂ ಒಂದಿಷ್ಟು ಎರಡು ಕ್ಲಾಸ್ ತಗೊಂಡಿದ್ರು ಅವರು.
ಇನ್ನು ನೆನೆಸ್ಬೇಕಂತಂದ್ರೆ ಅದಾದ್ಮೇಲೆ ಸರ್ ಬಂದ್ರು. ಮೇ ಬಿ ಎಲ್ಲರಿಗೂ ಈಸಿಯಾಗಿ ನೆನಪಾಗೋದು ಒಂದು ಬೆಲ್ಟ್ ನೋಡಿದ ತಕ್ಷಣ ಒಬ್ರು ಸರ್ ನೆನಪಾಗ್ತಾರೆ ನಮಗೆ. ಬೆಲ್ಟ್ ನೋಡಿದ ತಕ್ಷಣ ನಾನು ಗಿರೀಶ್ ಅವರು ಸರ್ ನಂಬರ್ ಆ್ಯಡ್ ಮಾಡಿದ್ರಿ, ಸರ್ ಬರ್ತಾ ಇದಾರೆ ಅಂತ ಹೇಳಿದ್ರು. ನಾನು ಜಸ್ಟ್ ಒಂದು ಮೆಸೇಜ್ ಹಾಕಿದೆ ಗ್ರೂಪ್ ಒಳಗೆ, ನೋಡಿರಲ್ಲೋ ಗೊತ್ತಿಲ್ಲ, ಮಿಸ್ಟರ್ ಬೆಲ್ಟ್ ಅಂತ ಹಾಕ್ದೆ. ಮಿಸ್ಟರ್ ಬೆಲ್ಟ್ ಯಾಕೆ? ನಾನು ಎಲ್ಲೇ ಬೆಲ್ಟ್ ತೊಳಕ್ ಹೋದ್ರು ಸರ್ ನೆನಪಾಗ್ತಾರೆ ನಮಗೆ. ಅಷ್ಟು ಹಿಂದೆ ನಮಗೆ ಕೆತ್ತಿದಾರ ಅವರು. ಇವತ್ತು ನಾವು ಈ ಲೆವೆಲಿಗೆ ಬಂದು ಇಲ್ಲಿ ಕೂತಿದ್ದೇವೆ ಅಂದ್ರೆ ಅವ್ರು ಕೊಟ್ಟ ಚಡಿ ಏಟುಗಳೇ. ಓಕೆ, ಸೊ ಇದಾದ ಮೇಲೆ ಸ್ವಲ್ಪ ನಮಗೆ ಎಲ್ಲ ರೀತಿಯಿಂದ ಅದು ಆಟಗಳಲ್ಲಾಗ್ಲಿ ಪಾಠಗಳಲ್ಲಾಗ್ಲಿ, ಅದಕ್ಕಿಂತ ಒಂದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬ್ರಾಕೆಟ್ ದುಂಡಾವಣಗಳು. ಮ್ಯಾಥಮೆಟಿಕ್ಸ್ ಹೇಳೋ ಟೈಮ್ ಒಳಗೆ ಬ್ರಾಕೆಟ್ದು ಒಂದು 7ನೇ ಕ್ಲಾಸ್ ಒಳಗೆ ಚಾಪ್ಟರ್ ಇತ್ತು. ಬೇಬಿ ಗಿರೀಶ್ ಅವರಿಗೂ ನೆನಪಿರ್ಬೋದು, ಸವಿತಾ ಅವರಿಗೆ, ಕೆಲವೊಂದಿಷ್ಟು ಜನ ಆ ಚಾಪ್ಟರ್ ಬಗ್ಗೆನೇ ಜಾಸ್ತಿ ಡಿಸ್ಕಷನ್ ಮಾಡ್ತಿದ್ರು. ಸದಾನಂದ್ ಅವರಿಗೂ ನೆನಪಿರ್ಬೇಕು ಬ್ರಾಕೆಟ್ ಅಂತೇಳಿ mathematics sir class. So head master ಆಗಿ ಅವ್ರು ಕೆಲಸ ಮಾಡಿದ್ರು. ಅವ್ರ ಹೆಡ್ ಮಾಸ್ಟರ್ ಆಗಿ ಏನ್ ಇವತ್ತು ಅವತ್ತು ಕೆಲಸ ಮಾಡಿದ್ದು ಇಲ್ಲಿವರೆಗೂ ನಮಗ ಮಾರ್ಗದರ್ಶಕವಾಗಿ ನಾವು ಒಂದು 4 ಜನಕ್ಕೆ ಯಾವ ತರ ಎಲ್ಲಾ ರೀತಿಯಿಂದ ಆಟಗಳಾಗ್ಲಿ ಪಾಠಗಳಾಗ್ಲಿ ಹೆಂಗೆ ಜೀವನ ನಡ್ಸ್ಕೊಂಡು ಹೋಗ್ಬೇಕು ಅಂತ ಒಳ್ಳೆಯ ಮಾರ್ಗದರ್ಶನ ಕೊಟ್ಟಂತ ಒಳ್ಳೆ ಶಿಕ್ಷಕರು, ಅವ್ರನ್ನ ನಾನು ತುಂಬಾ ಮಿಸ್ ಮಾಡ್ಕೊಡ್ತೇನೆ ಎವ್ರಿ ಡೇ. ಅದಾದ್ಮೇಲೆ ಇವತ್ತು ನಾವು ಬೆಳಕಿನ ಕೆಳಗಡೆ ಕೂತಿದೀವಿ. ಬೆಳಕಿನ ಕೆಳಗಡೆ ಕೂತಿದೀವಿ ಅಂತಂದ್ರೆ ಒಬ್ಬ ಶಿಕ್ಷಕರು ನೆನಪಾಗ್ತಾರೆ, ದೇವರಾಜ್ ಸರ್. ಯಾಕಂದ್ರೆ ಬೆಳಕಿನ ಪಾಠ ಮಾಡಿದಂತ ಶಿಕ್ಷಕರು ನಮ್ಮ ದೇವರಾಜ್ ಸರ್ ಅವರು ಸೈನ್ಸ್ ಶಿಕ್ಷಕರಾಗಿದ್ರು. ಅವರು ಏನಪ್ಪಾ ಅಂದ್ರೆ ಸೈನ್ಸ್ ಟೀಚ್ ಕ್ಲಾಸ್ ಅದ ಅಂತ ಹೇಳಿದ್ರೆ ಒಂದು ಹುಮ್ಮಸ್ಸು. ಕೆಲವೊಂದು ಪದಗಳನ್ನು ನೆನೆಸ್ಕೊಂಡು ಯಾವಾಗ ಏನಾದ್ರು ಸೈನ್ಸ್ ಪಾಠಗಳನ್ನು ನೆನೆಸ್ಕೊಂಡು ಅವ್ರು ನೆನಪು ಬರ್ತಿತ್ತು. ಸೊ ಎಲ್ಲಾ ಶಿಕ್ಷಕರು, ಇನ್ನೂ ತುಂಬಾ ಶಿಕ್ಷಕರುಗಳಿದ್ರು, ಮಿಸ್ ಆಗಿದ್ದಾರೆ. ಮತ್ತೆ ಸಿಗುವಂತ ಒಂದು ಕಾಲಕ್ಷಕರ ಪಕ್ಕ ಸಿಗೋಣ ಅಂತ ಮತ್ತೆ ಅವ್ರ ಜೊತೆನು. ಸೊ ಇಲ್ಲಿ ನೆರೆದಂತ ಗೆಳೆಯರನ್ನು ನಾನು ಸ್ವಲ್ಪ ಹೇಳ್ತೇನೆ. ಏನಪ್ಪಾ ಅಂತಂದ್ರೆ, ಗೆಳೆಯರೇ, ಇವತ್ತಿಲ್ಲಿ ನೆರೆದಿದ್ದೀವಿ, ಸರ್ನ ಎಲ್ಲಾ ಶಿಕ್ಷಕರನ್ನು ನಾವು ಸೇರ್ಬೇಕು, ಶಿಕ್ಷಕರನ್ನು ಸೇರ್ಬೇಕು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಮಾತನ್ನ ಫಸ್ಟ್ ಶುರು ಮಾಡ್ಕೊಂಡ್ರು ಗಿರೀಶ್ ಅವರು, ಆಮೇಲೆ ರವಿ ಅವರು, ಆಮೇಲೆ ಎಲ್ಲರೂ ಬಂದ್ರಿ. ಸೊ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ತುಂಬಾ ದೂರ ದೂರದಿಂದನೂ ಬಂದಿದ್ದೀರಿ, ಶಿಕ್ಷಕರು ತುಂಬಾ ದೂರ ದೂರದಿಂದ ಬಂದಿದ್ದಾರೆ ಅವರು, ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸ್ ಕರೆದಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ನನ್ನ ಸ್ನೇಹಿತರಿಗೂ thanks ಹೇಳ್ತೀನಿ. ಆಮೇಲೆ ಬಹುಶಃ ಇಲ್ಲಿ ನೆರೆದಂತ ಈ ನೆಕ್ಸ್ಟ್ ಜನರೇಷನ್ ಸ್ಟೂಡೆಂಟ್ಸ್ಗಳಿಗೆ, ಇಲ್ಲಿ ಏನ್ ಕೂತಿದಿರಲ್ಲ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳುಗಳಿಗೆ ಒಂದ್ ಸಂದೇಶ ಹೇಳ್ತೀನಿ ನಾನು. ಏನಪ್ಪಾ ಅಂದ್ರೆ, ಮುಂದಿನ ಒಂದಿಷ್ಟು ನಾವು 20 ವರ್ಷಗಳ ನಂತರ ಇಲ್ಲಿ ಸೇರ್ಕೊಂಡಿದೀವಿ. ಕನ್ನಡದಾಗ ಹೇಳತ್ತೀನಿ ನಾನು, ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಇರ್ಬೋದು ನೀವು.
ಏನಪ್ಪಾ ಅಂದ್ರೆ 20 ವರ್ಷಗಳ ನಂತರ ನಾವು ಸೇರ್ಕೊಂಡಿದ್ದೀನಿ. ನಿಮಗೊಂದು ವಿಶ್ ಮಾಡ್ತೀನಿ, ನೆಕ್ಸ್ಟ್ 20 ಇಯರ್ಸ್ ಆದ್ಮೇಲೆ ಮತ್ತೆ ನೀವು ಇಲ್ಲಿ ಬರ್ರಿ, ಮತ್ತೆ ಕಲೀರಿ. ಯಾಕಂದ್ರೆ ನಮ್ಮನೊಳಗೆ ಎಷ್ಟು ಖುಷಿ ಅದ ಅನ್ನೋದು ಅದು ನಮಗಷ್ಟೇ ಗೊತ್ತೀಗ. ಆ ಫೀಲ್ ನೀವು ಮಾಡ್ತೀರಿ ಮುಂದೆ 20 ವರ್ಷ ಆದ್ಮೇಲೆ ಇದೇ ಶಿಕ್ಷಕರು ಮತ್ತೆ ಕರೆಸ್ರಿ, ಅವಾಗ ನಮ್ಮನ್ನು ಕರೀರಿ, ನಾವು ಇಲ್ಲಿ ಕೆಳಗೆ ಕೊಡ್ತೀವಿ, ನೀವು ಅಲ್ಲಿ ಹಿಂದೆ ಕುಂತ್ಕೊಳ್ರಿ, ರೈಟಾ? ಈ ವಿಶ್ ನಾ ಮಾಡ್ತೀನಿ ನಿಮ್ಗೆ. ಇದು ನಿಮ್ಗೆ ಇವಾಗ ಅರ್ಥ ಆಗಲ್ಲ, ಬಟ್ ನೀವು ಒಂದಿನ ನೆನ್ಪು ಮಾಡ್ಕೊಂಡಾಗ ನಮ್ಮನ್ನೆಲ್ಲ ನೆನೆಸ್ತೀರಿ. Okay, thank you.
ಖುಷಿ ಏನಪ್ಪ ಅಂದ್ರೆ ಇಲ್ಲಿ ಎಲ್ಲ ರೀತಿನ ಎಜುಕೇಶನ್ ಪಡೆದು ಮುಂದೆ ಅದೇ ಹೈಯರ್ ಎಜುಕೇಶನ್ ಹೋಗ್ಲಿಕ್ಕೂ ಒಂದು ಮೆಟ್ಲಂತ ತಿಳ್ಕೊಂಡಿದ್ದೆ. ಅದೇ ರೀತಿ ನನ್ನ ಲೈಫ್ನಾಗ ನಾ ಮುಂದೆ ಹೋಗಿ ನಾನು ಇದೇ ಒಂದು ಫೀಲ್ಡಿಗೆ ಇಳ್ದೀನಿ. ಇದು ಈ ಸ್ಕೂಲ್ ನನಗೆ ಮರಿಲಾರ್ದಂಥದ್ದು ಅಂತ ಇಟ್ಕೊಂಡು ಇದೊಂದು ಫಂಕ್ಷನನ್ನು ಮಾಡ್ಕೊಂಡಿನಿ ನಾನು. ಮಾಡ್ಕೊಂಡು ಎಲ್ಲ ನಾ ಫ್ರೆಂಡ್ಸ್ಗಳು ಸೇರಿ ಇದೊಂದು ನಂದು ಜೀವನದಲ್ಲಿ ಮರಿಲಾರ್ದಂಥ ಒಂದು ದಿನ ಇವತ್ತು. ನಾ ಎಲ್ಲ ಟೀಚರ್ಸ್ಗಳಿಗೆ ಹೇಳುವುದನ್ನಂದ್ರೆ ಎಲ್ಲರಿಗೂ ನಮಸ್ಕಾರ. ನನಗೆ ಇದರ್ಲಿಂತ ಒಂದು ಎಜುಕೇಶನ್ ಫೀಲ್ಡ್ ಕಂಪ್ಲೀಟ್ ಮಾಡ್ಲಿಕ್ಕೂ ಇದೊಂದು ಬುನಾದಿ ಅಂತ ತಿಳ್ಕೊಂಡು ಈ ಸ್ಕೂಲ್ನ ನಾನು ನೆನ್ಸ್ಕೊಂತೀನಿ ಯಾವಾಗೂ. ಮತ್ತು ಇದು ದಿನನೂ ನನಗೆ ಒಳ್ಳೆಯ ದಿನ ಅಂತ ಹೇಳ್ತಿ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಎಲ್ಲ ಶಿಕ್ಷಕರಿಗೂ ನನ್ನ ಮನದಾಳದಲ್ಲಿ ನಮಿಸುತ್ತಾ, ಇವತ್ತು ಈಗ ಜಸ್ಟ್ ನಮ್ಮ ಫ್ರೆಂಡ್ ಅವರು ಎಲ್ಲರ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದ್ರ ಬಿಟ್ಟು ಒಂದು ಸ್ವಲ್ಪ ಮ್ಯಾಟ್ರ್ ಇದ್ದಾವೆ, ಅವನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿಂಪಲ್ ಆಗಿ ನನ್ನ ಸ್ಕೂಲ್ ಅಂದ್ರೆ ನೆನಪು ಬರೋದು ಭಾಳ ದೂರ ನನಗೇನಿಲ್ಲ, ಗಾಡಿ ಯಾರಿದ್ರ ಮನಿ ಅದ. ಸೊ ನಾ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ ಅದ. ನಮ್ಮ ಮನ್ಯಾಗ ಏಳನೇ ತನ ನನಗಿಲ್ಲ ಬ್ಯಾಟ್ ಅಂತ ಇಷ್ಟೇ ಕೊಟ್ಟಿಲ್ಲ. ಯಾಕಂದ್ರೆ ಇಲ್ಲಿ ಬೇಕಾದಷ್ಟು ಪಳಿದು ಓ ಮುರ್ಕೊಂಬಾಪ ಅಂತೀರು, ಕೆತ್ಕೋತಿದ್ದೆವು, ಕುಂದಿರ್ತಿದ್ದೆವು, ಕ್ರಿಕೆಟ್ ಆಡ್ತಿದ್ದೆವು. ಸಿಂಪಲ್ ಇದ್ದಿದ್ದು ಹೇಳ್ತೀನಿ ರೀ. ಆಮೇಲೆ ಅವು ಪಳಿ ಸಾಲಿದಾಗ ಕಲ್ತೀವಿ, ಪಳಿ ಸಾಲಿ ಆಯ್ತು. ಆಮೇಲೆ ಅಲ್ಲಿ ಮುಂದ್ಗಡೆ ಇರೋ ಚಿಮಣಿ ಇತ್ತು ಮೊದ್ಲೇ, ಅಲ್ಲಿ ಕೂತ್ಕೊಂಡು ಕಲ್ತಿದೀವಿ. ಆಮೇಲೆ ಅಲ್ಲಿ ಪಕ್ಕದಲ್ಲಿ ವಾಟರ್ ಟ್ಯಾಂಕ್ ಇದ್ದು ಅಲ್ಲೆಲ್ಲ ಯೂಸ್ ಮಾಡಿದೀವಿ. ಸೊ ಇಷ್ಟೆಲ್ಲ ಆದ್ಮೇಲೆ ಈ ಒಂದು ಆವರಣ ಏನಿದೆ ಇದು ಮರಿಲಾರ್ದಂತ ನೆನಪುಗಳು ಕೊಟ್ಟಂತ ಆವರಣ. ಒಂದಲ್ಲ ಎರಡಲ್ಲ ಸಾವಿರಾರು. ಯಾಕಂದ್ರೆ ಪ್ರತಿ ವರ್ಷ ನಾವು ಕ್ರಿಸ್ಮಸ್ ಬಂದಾಗ, ಇದೇ ಜಸ್ಟ್ ಕಂಪ್ಲೀಟ್ ಲಾಸ್ಟ್ ಇಯರ್ ಆಯ್ತು. ಸೊ ಪ್ರೋಗ್ರಾಮ್ ಕೂಡ ಮಾಡಿದ್ರು ಇಲ್ಲಿ, ಓಕೆ, ಚೆನ್ನಾಗಾಯ್ತು. ಸೊ ನಮ್ದೆಲ್ಲ ಏನಪ್ಪಾ ಅಂದ್ರೆ ಡಿಸೆಂಬರ್ ಬಂದ್ರೆ ಡ್ಯಾನ್ಸು, ಎಂಜಾಯ್ಮೆಂಟು, ಪ್ರೋಗ್ರಾಮ್ಸ್. ಸೊ ಇಷ್ಟು ಬಿಟ್ರೆ ನಾವೇನು ಕ್ಲಾಸೇ ಮಾಡ್ತಿದ್ದಿಲ್ಲ. ಸೊ ಕ್ಲಾಸ್ ಅವ್ರು ಹೇಳಕ್ ಬಂದ್ರು ಸರ್ ಸ್ವಲ್ಪ ಡ್ಯಾನ್ಸ್ ಅದಾವ್ರಿ ಅನ್ನೋದು ರೈಟ್ ಹೇಳೋದು. ಸೊ ಈ ತರ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದರಲ್ಲಿ ಒಂದ್ ಸ್ವಲ್ಪ ನಮಗ್ ನೆನಪಿರೋ ಅಂತ ಹೇಳ್ಕೊತೋದ್ರೆ ಒಂದ್ ಅರ್ಧ ತಾಸು ಬೇಕು, ಅದ್ರಾಗ ಸಿಂಪಲ್ ಆಗಿರೋ ಹೇಳ್ತೀನಿ. ಸೊ ಇಲ್ಲಿ ನಾನು ಅಡ್ಮಿಷನ್ ಮಾಡಿದಾಗ LKG UKG ಮಾಡಿದ್ದೆ ಫಸ್ಟಿಗೆ. ಸೊ LKG UKG Kannada ಮೀಡಿಯಂಗೆ ಹೋಗಕ್ಕೆ ಕಾರಣಗಳು ಒಂದೇ ಇದೆ, ನನಗ 2 1 2 ಬರ್ತಿದ್ದಿಲ್ಲ.
ಬರ್ತಿದಿಲ್ಲ.
ಯಾರು ಮಾತಾಡ್ತೀರಾ?
ಅದು ಸೋನಾ ಮೇಡಮ್ ಅವರು ಒಂದಿನ ನಿಂದಿರ್ಸಿದ್ರು.
ಮಾತಾಡ್ದೆ?
ಎಲ್ಲಿ ಟ್ಯೂಷನ್ ಬಿಟ್ಟಾದ್ಮೇಲೆ ನೀವ್ ಒಂದ್ ತಾಸ್ ನಿಂದ್ರು, ಟ್ಯೂಷನ್ ಇವತ್ತು ಹೇಳೇ ಹೋಗಂದ್ರು.
ಯಾರು ಮಾತಾಡ್ತೀರಾ?
ನನ್ನ ಕೈಲಿ ಹೇಳಕ್ ಆಗ್ಲಿಲ್ಲ. ನಾ ಏನ್ ಮಾಡ್ದೆ, ಬೇಡೇ ಬೇಡ ಇಂಗ್ಲೀಷ್ ಮೀಡಿಯಂ, 2 1 ಜ 2 ಬೇಡ, 2 1 2 ಕಲೆ ಮಂದನ.
ಇದಾರ?
ಸೊ ಹಂಗಾಗಿ ಸೋನಾ ಮೇಡಮ್ ಅವ್ರು ಬಹಳ ನೆನಪಾತಾರ ನಮ್ಗ. ಈಗ ಇಲ್ಲಿ.
20 ವರ್ಷಗಳ ನಂತರ ಭೇಟಿ ಆಗ್ತಿರೋ ಎಲ್ಲ ಸ್ನೇಹಿತರಿಗೂ ಸ್ವಾಗತ ಕೋರುತ್ತಾ, ಇವತ್ತೊಂದು ದಿನ ನಾವಿಲ್ಲೇ ಸೇರಿದ್ದು ತುಂಬ ಖುಷಿ ಯಾಕಾಗುತ್ತಪ್ಪ ಅಂತಂದರೆ, ನಮಗೆ ಕಲಿಸಿದಂಥ ಶಿಕ್ಷಕರು ನಾವು ಒಂದೇನೋ ಗುರುವಂದನೆ ಕಾರ್ಯಕ್ರಮ ಆಯೋಜಿಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಾವು 20 ವರ್ಷಗಳ ನಂತರ ನಮ್ಮ ಇಲ್ಲಿಯ ಒಂದು ನೆನಪುಗಳನ್ನು ಹಂಚ್ಕೊಳ್ತಾ ಇದ್ದೀವಿ. ನನಗೆ ಇಲ್ಲಿ ವಿಜಯ ವಿದ್ಯಾಲಯ ಅಂತಂದರೆ ಭಾಳ ನೆನಪಾಗೋದಂತ ನೀರಿನ ಟಾಕಿ ಒಂದು ನೆನಪಾಗ್ತಾ ಇತ್ತು. ನೀರಿನ ಟಾಕಿ ಅಂತಂದರೆ ಮಧ್ಯಾಹ್ನ ಊಟದ ನಂತರ ನಮ್ಮ ಬಸಯ್ಯ ಸರ್ ಅವರು ಬೆರಳಲ್ಲಿ ಮಳೆ ಆಟವನ್ನು ಆಟ ಆಡಿಸ್ತಾ ಇದ್ರು. ಅದು ಇನ್ನೂ ನೆನಪಾಗುತ್ತೆ. ಇಲ್ಲಿ ನಾನು ಜಾಸ್ತಿ ವಿಜಯದಲ್ಲಿ ಜಾಸ್ತಿ ಇರಲಿಲ್ಲ. ನಾನು ಜಾಸ್ತಿ ಅಂದರೆ 2 ವರ್ಷ ಅಷ್ಟೇ ಕಲ್ತಿರೋದು. ಹಾಗಾಗಿ ನನಗೆ ಇಲ್ಲಿ ನೆನಪುಗಳು ತುಂಬ ಕಡಿಮೆ. ಶಿಸ್ತಿನ ವಿಷಯದಲ್ಲಿ ಅಂತಂದರೆ ನಮಗೆ ಹಡಪದ್ ಸರ್ ಅವ್ರು ನೋಡಿದ್ರೆ ತುಂಬ ಭಯ ಆಗ್ತಿತ್ತು. ಶನಿವಾರ ಡ್ರಿಲ್ ಸಮಯದಲ್ಲಿ ಶಿಸ್ತಿನಗೋಸ್ಕರ ನಮ್ಮ ಬಟ್ಟೆ ಆಗಲಿ, ಉಗುರ ಆಗಲಿ, ಸಾಕ್ಸ್ ಎಲ್ಲ ಚೆಕ್ ಮಾಡೋರು. ಅವರೊಂದು ಒಂದು ಒಂದು ಶಿಸ್ತಿನ ಒಂದು ಇದರಿಂದ ನಾವು ಮುಂದೆ ನಮ್ಮ ಜೀವನದಲ್ಲಿ ಉತ್ತಮ ಶಿಸ್ತನ್ನು ಪಾಲಿಸ್ಕೊಂಡಿದ್ದೀವಿ. ಉತ್ತಮ ಜೀವನಕ್ಕಾಗಿ ಶಿಕ್ಷಣ ಜೊತೆಗೆ ಶಿಸ್ತು ಮುಖ್ಯ ಆಗುತ್ತೆ. ಆ ಶಿಕ್ಷಣ ಮತ್ತು ಶಿಸ್ತು ಬರಬೇಕಂದ್ರೆ ಶಿಕ್ಷೆ ಅವಶ್ಯಕತೆ ಇದ್ದಾಗ ಕೊಡಬೇಕಾಗುತ್ತೆ. ಈಗಿನ ಮಕ್ಕಳಲ್ಲಿ ಶಿಕ್ಷೆ ಇರಲಾರ್ದ್ರಿಂದ ಉತ್ತಮ ಶಿಕ್ಷಣ ಬರ್ತಾ ಇಲ್ಲ. ನಮಗೆ ಶಿಕ್ಷಣ ಜೊತೆಗೆ ಶಿಸ್ತನ್ನು ಕೂಡ ನೀಡೋದಕ್ಕೆ ಆ ಒಂದು ಶಿಕ್ಷಣನೇ ಕಾರಣ ಅಂತ ಅನ್ಸುತ್ತೆ. ಅಂತ ಒಂದು ಶಿಕ್ಷಕರು ಕೂಡ ನಾವೆಲ್ಲರೂ ಧನ್ಯರು ಅಂತ ಅನ್ಕೊಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಅನಿಸಿಕೆ, ಮುಂದೆ ಗುರಿ ಇರ್ಬೇಕಂತ, ಹಿಂದೆ ಗುರು ಇರ್ಬೇಕಂತ. ಆಲ್ರೆಡಿ ಜನ ಅರ ಮುಂದೆ ನಾ ಎಲ್ಲಿ ತನ ಇರ್ತೀವಿ ಗೊತ್ತಿಲ್ಲ, ನಾವು ಇರೋತನ ನಿಮ್ದು ನಮ್ಗೆ ಸಪೋರ್ಟ್ ಇರಲಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ನನಗೆ ಇನ್ನೊಂದು ಗುರು ಅಂದ್ರೆ ನಮ್ಮ ಖಾನಾವಳಿ ಇತ್ತು ಆ್ಯಕ್ಚುಲಿ ಭಾಗ್ಯವಂತಿ ಅಂತ. ಅಲ್ಲಿ ಸರ್ ಬರ್ತಿರೊಬ್ರು ಶ್ರೀಮಂತ್ ಸರ್ ಅಂತ. ಸರ್ ಅವರು ನಮ್ಮ HM sir ಅವರ ಹಸ್ಬೆಂಡ್ ಅವರು. ಸರ್ ನಮ್ ಹೆಂಗಂದ್ರೆ ನಮ್ಮ ಖಾನಾವಳಿಗೆ ಬರ್ತಿದ್ರು. ಬಂದ್ಮೇಲೆ ನಾ ಸ್ವಲ್ಪ ಗಿರಾಕಿ ಇರ್ತು, ನಮ್ದು ಫುಲ್ ಇರ್ತು ಗಿರಾಕಿ. ಏ ಮುತ್ತೆ ನನಗೆ ಊಟ ಕೊಡಪ್ಪ ಅಂದಾಗ, ಸರ್ ನೀವು ಎಲ್ಲಿ ಬೇಕಲ್ಲಿ ಕುಂದ್ರಿ ಸರ್ ಅಂತೀವಿ ನಾವು. ಅವಾಗ ಸರ್ ಅಂತಿರು, ನಾವು ಊಟ ಮಾಡಿ ಅವ್ರು ಊಟ ಮಾಡಿದ ತಕ್ಷಣ ನಾವು ಅವ್ರ ಹತ್ರ ಅಮೌಂಟ್ ತಗೋತಿಲ್ಲ. ಹಂಗಲ್ಲಪ್ಪ ಅದು ನೀವು ನಾವು ಗುರು ಅಂದಮೇಲೆ ನಾವು ನಿಮ್ಗೆ ಸ್ಕೂಲ್ನಾಗ ಟೀಚರ್, ನಾವು ಆ್ಯಕ್ಚುಲಿ ನೀನು ಬಿಸ್ನೆಸ್ ಮಾಡಿ ನಮ್ಮ ಹತ್ರ ಊಟ ಮಾಡಿ ನಮ್ಮ ಕೌಂಟ್ರ್ ಕ್ಯಾಶ್ ಕೌಂಟ್ರದ ಅವ್ರು ಊಟ ಮಾಡಿದ ತಕ್ಷಣ ಅವರೇ ಅಮೌಂಟ್ ಹಾಕ್ತಾರೆ. ಅಷ್ಟು ಸಿನ್ಸಿಯರ್ ನಮ್ಮ ಸರ್ ಶ್ರೀಮಂತ್ ಸರ್. ಮತ್ತೆ ಇನ್ನೊಂದು ಅಂತಿರೋರು ಅವರು, ಸ್ವಾಮಿ ನೀ ಏನಪ್ಪ ಈಗ ಅವಾಗ ನಾವು ನೀವು ಹುಡುಗರಿದ್ದಾಗ ನಾವು ನಿಮ್ಗೆ ಹೊಡಿತಿದೀವಿ, ನೀ ನಮಗ್ ನೋಡಿ ಹುಚ್ಚು ಹೋಯ್ಕೋತೀರಿ, ಈ ನೀವೇ ಉಲ್ಟಾ ಆಗ್ಯದ ಈಗ ನಿಮಗ್ ನೋಡಿ ನಾವು ಹುಚ್ಚು ಹೋಗೋದು ಬಂದಂತ ಅಂತಿರೋ ಅವ್ರು ಮಜಾಗ್ಲೆ. ಅವಾಗ ಸರ್ ಅಂತ ಇಲ್ರಿ ಸರ್ ಹಂಗಲ್ರಿ, ಯಾವನು ನಮ್ ಗುರುನೇ. ಅದು ಏನಂತಾರೆ ಹಿಂದಿಯಲ್ಲಿ ಬಾಪ್ ಬಾಬಿ ಛೋತಾ ಬೇಟಾ ಬೇಟಾ ಛೋತಾ ಅಂತ. ಆ ತರ ಸರ್ ನಮ್ಗೆ ಅವರು ಈ ಸಮಯದಲ್ಲಿ ಅವರು ನೆನೆಸ್ಕೋತೀನಿ ನಾನು. ಯಾಕಂದ್ರೆ ಎಲ್ಲ ವಿದ್ಯಾರ್ಥಿಗಳು ಹೇಳಿದ್ರು, ನಮ್ ಪ್ರಶಾಂತ್ ಇರ್ಲಿ, ರವಿ ಇರ್ಲಿ, ಗಿರೀಶ್ ಅವ್ರು ಇರ್ಲಿ, ಎಲ್ಲ ನಮ್ ಫ್ರೆಂಡ್ಸ್ ಹೇಳಿದ್ರು. ಬಟ್ ಅವ್ರೊಬ್ರು ಮಿಸ್ ಆಗಿದ್ರು ಈ ವೇದಿಕೆಯಲ್ಲಿ, ಅವರು ಇರ್ಬೇಕಾಗಿತ್ತು, ಅವ್ರನ್ನ ಮಿಸ್ ಮಾಡ್ಕೋತೀನಿ.
ಯಜಮಾನರಾಗಿರುವಂತ ಸಭಾಪಾಲಕರಾಗಿ ಅನೇಕ ವರ್ಷಗಳವರೆಗೂ ಇಲ್ಲಿ ವಿಜಯ ವಿದ್ಯಾಲಯ ಸ್ಕೂಲಿಗೆ ಸೇವೆಯನ್ನು ಮಾಡ್ತಿದ್ರು. ಕೇವಲ ಒಂದು 15 ದಿನ ಆಗಿರ್ಬೋದು ಅವರನ್ನು ಕಳ್ಕೊಂಡು. ಇಲ್ಲಾಂದ್ರೆ ಇದು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ನಾವು ಕಾರ್ಯಕ್ರಮ ಮಾಡ್ತೀವೇನೋ ಅಂತ ಅನಿಸ್ತಿತ್ತು. ಆದ ಕಾರಣಕ್ಕಾಗಿ ಎಲ್ಲರೂ ಎದ್ದು ನಿಂತು ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡುವ ಮುಖಾಂತರ ಅವರು ನಮ್ಮ ಜೊತೆ ಅದಾರ ಅನ್ನೋ ಒಂದು ಮಾತನ್ನ ಹೇಳ್ತಾ, ಯಾರೂ ಮಕ್ಕಳು ದಯವಿಟ್ಟು ಶಾಂತರಾಗಿರ್ಬೇಕು. ಮೌನ ಆರಂಭ. ನನ್ನ ಹೆಸರು ಗಿರೀಶ್ ತುಂಬಿಗಿ ಅಂತ ಹೇಳಿ ತಳವಾರ ಸಮಾಜದ ತಾಲೂಕಾ ಅಧ್ಯಕ್ಷನಾಗಿ ನಾನು ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಇದಕ್ಕೆ ನನಗೆ ಯಾರಾದ್ರೂ ಶಕ್ತಿ, ಇನ್ಸ್ಪಿರೇಷನ್ ಅದಾರ ಅಂತಂದ್ರೆ ಅದಕ್ಕೆ ಬಸವರಾಜ್ ಹಡಪದ್ ಸರ್. ಯಾಕಂತಂದ್ರ ನಾನು 6th 7th ಇದ್ದಾಗ 2 ವರ್ಷ ಮ್ಯಾಥ್ಸ್ ಕ್ಲಾಸ್ ನೀನೇ ಹೇಳಂತೇಳಿ ನನಗೆ ಚಾಕ್ಪೀಸ್ ಕೊಟ್ಬಿಟ್ಟಿದ್ರು. ನಾ ಅದನ್ನ ಹೆಂಗ ದುರ್ಬಳಕೆ ಮಾಡ್ಕೊಂಡಿನಿ ಅಂತ ಈಗ ನೆನೆಸಿದ್ರು ಎದುರು ಕುಂತವ್ರು ಎಲ್ಲ ಒಂದು ಸಲ ನಗ್ತಾರ ಮತ್ತು ಸಿದ್ದಮ್ಮ ಬಹಳ ಬೈತಾಳ. ಯಾಕಂದ್ರ ನಮಗೆ ಯಾರು ನಮ್ ಜೊತೆ ಜಗಳ ಆಡ್ತಾರ ಅವರಿಗೆ ಎಬ್ಬಿಸಿ ಕ್ವಶನ್ಸ್ ಕೇಳೋದು, ಅವರಿಗೆ ಎಬ್ಬಿಸಿ ಆನ್ಸರ್ ಮಾಡಂತ ಹೇಳೋದು, ಈ ತರ ಮಾಡ್ತಿದ್ವಿ. ನಾವು 5th ಇದ್ದಾಗ ಸ್ವಲ್ಪ ಮ್ಯಾಥಮೆಟಿಕ್ಸ್ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿತ್ತು. ಸೊ ಸರ್ ಅದನ್ನ ಅವಕಾಶ ಮಾಡ್ಕೊಡ್ತಿದ್ರು, ನೀನೇ ಕ್ಲಾಸ್ ಅಲ್ಲ ಅಂತ ಹೇಳಿ. ನಾವು ಮ್ಯಾಥ್ಸ್ ಕ್ಲಾಸ್ನಾಗ ನಾವೇ ಮಾಸ್ಟರ್ ಇದ್ದಂಗೆ ಇರ್ತಿದ್ವಿ. ಹಿಂದಿ ಕ್ಲಾಸ್ ಬಂದಾಗ ಮೇಡಮ್ ಅವ್ರು ತೋತಿದ್ರು, ನನಗ ಈ ಬರ್ಲಿಕ್ಕೆ ಬರ್ತಿರ್ಲಿಲ್ಲ. ಮೇಡಮ್ ಅವ್ರು ನಾಯಿ ಹೊಡೆದಾಗ ಹೊಡೆದು ಸುಮ್ಮನೆ ಕುಂಡ್ರಸು ಕುಂಡ್ರಸು ಅಂತೇಳಿ ಮಧ್ಯಾಹ್ನ ಊಟಕ್ಕೆ ಸಹಿತ ಕಳಿಸ್ತಿರ್ಲಿಲ್ಲ. ಹಂಗೆ ಅಲ್ಲೇ ಕುಂದಿರ್ತಿದ್ದೇವೆ ನಾವು. ನೀ ಈ ನೋಡ್ಲಾರ್ದೆ ಬರ್ದ್ರೆ ಮನೆಗೆ ಕಳಿಸ್ತೀನಿ ನಮಗೆ ಬರ್ತಾನೆ ಇರ್ಲಿಲ್ಲ. ಅಂದ್ರೂ 4 ಗಂಟೆಗೆ ಮತ್ತೆ ಮನೆಗೆ ಬಿಡ್ತಿದ್ರು. ನಮಗೊಂದು ಬದಲಾವಣೆ ಏನ್ ಕಾಣ್ತಾ ಇದೆ ಅಂತಂದ್ರ, ನಾವು ಚಿಕ್ಕವರಿದ್ದಾಗ ಸ್ಟ್ರೆಂತ್ ಸ್ಕೂಲ್ನಾಗ ಪಳಿ ಸ್ಕೂಲ್ ಇದ್ರು ಮಕ್ಕಳು ಸಾಲ್ತಿರ್ಲಿಲ್ಲ, ಅಷ್ಟೊಂದು ಸ್ಟ್ರೆಂತ್ ಇರ್ತಿತ್ತು. ನಾವೆಲ್ಲ ದಂಡಿಗೆ ಒಬ್ಬರ ತೊಡೆ ಮ್ಯಾಗ ಒಬ್ಬರು ಕಾಲಿಟ್ಟು ದಂಡಿ ಕುಂತು ಅಲ್ಲಿ 30 ಜನ ಕೂತ್ಕೊಳ್ಳಾರ್ದಂತ ಸ್ಥಳದಾಗ ನಾವು 60-70 ಜನ ಕುಂತು ಕ್ಲಾಸ್ ಕೇಳ್ತಿದ್ವಿ. ಇವತ್ತಿನ ದಿನ ಬರೀ 30-40 ಮಕ್ಕಳನ್ನು ನೋಡಿ ತುಂಬಾ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ. ಈ ಜವಾಬ್ದಾರಿಯನ್ನ ಮಾನ್ಯ ಅಧ್ಯಕ್ಷರಾಗಿರುವಂತರ ನನ್ನ ಅವರಿಗೊಂದು ಮನವಿಯನ್ನ ಮಾಡ್ಕೊಂತಾ ಇದ್ದೀನಿ. ಏನಂತಂದ್ರೆ, ಮೊದಲು ನಾವು ಸ್ಕೂಲನ್ನ ಹೇಗೆ ನೋಡಿದ್ವಿ ಅದೇ ತರ ಇನ್ನೊಂದು ಸಲ ಈ ಸ್ಕೂಲನ್ನ ನೋಡುವ ನಮ್ಮ ಆಸೆ ಆಗಿದೆ. ಕಲಬುರಗಿಯಲ್ಲಿರುವ ವಿಜಯ ವಿದ್ಯಾಲಯ ಸ್ಕೂಲ್ ಹೇಗಿದೆ ಅದೇ ತರ ನಮ್ಮ ಜೇವರ್ಗಿಯ ವಿಜಯ ವಿದ್ಯಾಲಯ ಸ್ಕೂಲ್ ಆಗ್ಲಿ ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಂತಾ ಇದ್ದೀವಿ. ನಿಮಗೆ ರೈಟಿಂಗ್ನಾಗ ಏನಾದ್ರೂ ಕೊಡಬೇಕು ಆಗಿತ್ತು ಅಥವಾ ಏನಾದ್ರೂ ನಿಮ್ಗೆ ರಿಕ್ವೆಸ್ಟ್ ಲೆಟರ್ ಬೇಕಾಗಿತ್ತು ಅಂತಂದ್ರೆ ಹೇಳ್ರಿ, ನಾವೆಲ್ಲ ನಮ್ಮ ಕಡೆಯಿಂದ ನಾವು ನಿಮ್ಗೊಂದು ರಿಕ್ವೆಸ್ಟ್ ಲೆಟರ್ ಕೂಡ ಕೊಡ್ತೀವಿ. ಇದರ ಜೊತೆಗೆ ಮಾತಾಡ್ಬಾರ್ದು ಮಕ್ಕಳು.
ಇದರ ಜೊತೆಗೆ ನನ್ನೆಲ್ಲ ಗುರುಗಳಿಗೂ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತೀನಿ. ಕಾರಣ, ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಯಾರಿಗಾದ್ರೂ ಕರೆದ್ರ ಏನೋ ಒಂದು ರೀಸನ್ಗಳು ಹೇಳ್ತಾರೆ, ನಾವು ಹಂಗಿದೀವಿ, ಅಲ್ಲಿದ್ದೀವಿ, ಬ್ಯುಸಿ ಇದೀವಿ, ಇದು ಇದೀವಿ ಅಂತೇಳಿ. ನಾನು ಎಲ್ರಿಗನ್ನೂ ಫೋನ್ ಮಾಡಿದಾಗ ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದೀರಾ, ಇದನ್ನ ಹೇಗಾದ್ರೂ ಆಗ್ಲಿ, ಎಷ್ಟಾದ್ರೂ ಜನ ಬರ್ಲಿ, ನೀವು ಮಾಡ್ರಿ, ಬಿಡಬೇಡ ಅಂತ ಹೇಳಿ ಎಲ್ರೂ ನನಗೆ ಮಾತನ್ನು ಕೊಟ್ಟಿದ್ದು, ಅವ್ರ ಮಾತು ನಮಗೆ ಇನ್ಸ್ಪೈರ್ ಮಾಡಿದ್ದಕ್ಕಾಗಿ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ಮುಂಬರುವ ದಿನಗಳಲ್ಲಿ ನೀವೆಲ್ಲರೂ ಇರ್ತೀರಿ, ಬಟ್ ನಾವು ಇಲ್ಲಿ ನಿಂತ ಅಲ್ಲಿ ತನಕ ಕುಂಡಿರ್ತೀವಿ, ಅಷ್ಟು ಜನ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತೀನಿ ಅಂತ ಹೇಳಿ ನಾನು ಮಾತನ್ನ ಕೊಡ್ತಾ ಇದ್ದೀನಿ. ಇದರ ಜೊತೆಗೆ ಆಗ ಸಾಕಷ್ಟು ಸಮಯ ಆಗಿದೆ, ಆದ ಕಾರಣ ಈಗ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ದಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೆ ನೋವಾಗಿ,
ಭವಿಷ್ಯ ಬರೆವಂತ ತಂದೆ ನೋವಾಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಬೇರೆ ಲೋಕಕ್ಕೆ ಹೋದಂಗೆ ಅನಿಸ್ತು ನಿಜವಾಗ್ಲೂ.
ಬ್ರಹ್ಮನಿಗೆ, ವಿಷ್ಣುವಿಗೆ, ಮಹೇಶ್ವರಿಗೆ ಹೋಲಿಸಿದ್ದಾರೆ.
ನಮ್ಮನ್ನ ಆ ಮಟ್ಟಕ್ಕೆ ಏರಿಸಿದಂತಹ ನಾಗೇಂದ್ರ ಪ್ರಸಾದ್ ಅವರಿಗೆ ಧನ್ಯವಾದ.
ಗುರುಗಳ ಮಹತ್ವ ಪ್ರತಿಯೊಬ್ಬ ಮನೆಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಹೋಗಿ ತಲುಪುತ್ತೆ.
ದೈಹಿಕ ಶಿಕ್ಷಣವನ್ನು ಗುರುತಿಸಿದರೆ ಅದು ಬಹಳ ಹೆಮ್ಮೆ ಆಯಿತು ನನಗೆ.
ಕೇಳ್ತಾ ಇದ್ರೆ ನಾನು ಗುರು ಆಗಿದ್ದಕ್ಕೆ ಹೆಮ್ಮೆ ಪಡುತ್ತೀನಿ.
ಮಕ್ಕಳಿಗೆ ಗೊತ್ತಾಗುತ್ತೆ ಗುರುವಿನ ಬೆಲೆ ಎಂತದ್ದು ಅಂತ.
ಹಿಂದೆ ಇತ್ತು ಗುರು ಶಿಷ್ಯ ಪರಂಪರೆ, ಅದೇ ರೀತಿ ಹಾಡು ಇವತ್ತು ನಾವು ಕೇಳೀವಿ ಅಂತ ಹೇಳಿ ಬಹಳ ನಮಗೆ ಖುಷಿ ಆಗ್ಲಿಕ್ಕತ್ತದ.
ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಜಗತ್ತಿನಲ್ಲಿ ನಿಸ್ವಾರ್ಥ ಸೇವೆ ಅನ್ನೋದು ಇದು ಒಂದೇ ವೃತ್ತಿಯಲ್ಲಿ.
ಈ ಹಾಡು ಮಾತ್ರ ಎಲ್ಲರಿಗೂ ಎಚ್ಚರ ಮಾಡುತ್ತೆ.
ಕನ್ನಡದ ಬಗ್ಗೆನೇ ಇದ್ರೊಳಗೆ ಬಹಳ ಚೆನ್ನಾಗಿ ಕೇಳಿ ಬಂತು.
ನಮ್ಮ ಒಂದು ಸ್ಥಾನ ಮಟ್ಟ ಹೆಚ್ಚುತ್ತೆ ಅಂತ.
ನಾವೆಲ್ಲರೂ ನಿಮಗೆ ಚಿರಋಣಿಯಾಗಿದ್ದೇವೆ.
ನನ್ನ ಹಿಂದಿನ ಗುರುವಿನ ನನ್ನ ನೆನಪಂತ.
It has moved me a lot.
ಮೈಯೆಲ್ಲ ಒಂಥರ ಜುಮ್ ಎಲ್ಲೋ ಲೋಕದೊಳಗೆ ಕಳೆದೋಗ್ಬಿಡ್ತೀವಿ.
ಪ್ರತಿಯೊಂದು ವರ್ಡ್ ಮೀನಿಂಗ್ಫುಲ್ ಆಗಿದೆ.
ಒಂಥರ ಗೂಸ್ ಬಂಪ್ಸ್ ತರ ಆಗುತ್ತೆ.
ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿ ಮಾಡಿಸ್ಬಿಡ್ತದೆ.
ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ, ಭೂಗೋಳದಲ್ಲಿ ಕಕ್ಷೆಯಲ್ಲಿ ತುಂಬಿದ ವಿಜ್ಞಾನ ಜ್ಞಾನ ತಿಳಿಸಿದ ಹಿರಿಯರೇ, ಮಾನವ ಲೋಕಕ್ಕೆ ಸತ್ಯದ ಶಾಂತಿಯ ಸ್ನೇಹದ ಪ್ರೀತಿಯ ಮಾರ್ಗದರ್ಶಿ ಮಾರ್ಗಸೂಚಿ ಗುರುವೇ. ನೂರು ಜನುಮ ಗುರು ಋಣವು ತೀರೋಲ್ಲ. ನಮೋ ನಮಃ.